ನಮಸ್ಕಾರ ದೇವರು, ನಮಸ್ಕಾರ. ಇವತ್ತು ಬೆಂಗಳೂರಲ್ಲಿ ಎಲ್ಲಿ ನೋಡಿದ್ರು ಅಪಾರ್ಟ್ಮೆಂಟ್ಗಳಲ್ಲಿ ಸ್ವಿಮ್ಮಿಂಗ್ ಪೂಲ್ ಯೂಸ್ ಮಾಡ್ತಾಯಿಲ್ಲ. ಯಾರಿಗೂ ತಿಳಿಯದ ಅಚ್ಚರಿಯ ವಿಷಯ ಅಂದರೆ, ಈ ಬಿ ಬಿ ಎಂ ಪಿ ಇದೆಯಲ್ಲ, ಬೇಸಿಗೆಯಲ್ಲಿ ಎಲ್ಲ ಅಪಾರ್ಟ್ಮೆಂಟ್ಗೂ ನೋಟಿಸ್ ಕಳಿಸ್ತು. ಏನಂತ? ಸ್ವಿಮ್ಮಿಂಗ್ ಪೂಲ್ ಯೂಸ್ ಮಾಡಬೇಡಿ, ಕುಡಿಯೋಕೆ ನೀರಿಲ್ಲ, ಅದಿಲ್ಲ ಇದಿಲ್ಲ ಅಂತ. ಬಟ್ ಅಲ್ಲಿ ಕೆಲಸ ಮಾಡ್ತಾರೋ ಎಂಪ್ಲಾಯ್ಗಳು ಎಲ್ಲಿ ಹೋಗಬೇಕು? ಅದಕ್ಕೇನಾದರೂ ಪರಿಹಾರ ಕೊಡ್ಬೇಕು ತಾನೆ? ಕೊಟ್ಟಿಲ್ಲ. ಓಕೆ, ಈಗ ಚೆನ್ನಾಗಿ ಮಳೆ ಆಗ್ತಾಯಿದೆ ಬೆಂಗಳೂರೆಲ್ಲ, ಬೆಂಗಳೂರು ಮಂಗಳೂರೆಲ್ಲ ಚೆನ್ನಾಗಿ ಆಗ್ತಾಯಿದೆ. ಬಟ್ ಈಗಲಾದರೂ ಕೊಡ್ಬೋದಲ್ಲ? ನೋಡಿ ಬಿ ಬಿ ಎಂ ಪಿ ಸ್ನೇಹಿತರೆ, ಯಾರಾದರೂ ಈ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಈ ಸ್ವಿಮ್ಮಿಂಗ್ ಪೂಲ್ಗೆಲ್ಲ ಆ್ಯಕ್ಸೆಸ್ ಕೊಡಿ. ಯಾಕೆಂದರೆ ಅಲ್ಲೂ ಕೆಲಸ ಮಾಡ್ತಾರೋರು ಹೊಟ್ಟೆಪಾಡು ಅವರು ನೋಡ್ಕೊಬೇಕು. ಅದರಿಂದ ಎಷ್ಟೋ ಜನ ಕೆಲಸ ಕಳ್ಕೊಂಡಿದ್ದಾರೆ. ಈಗ ಸದ್ಯಕ್ಕೇನು ಬೇಡ, ಆಮೇಲೆ ನೋಡ್ಕೊಳೋಣ ಸ್ವಿಮ್ಮಿಂಗ್ ಪೂಲ್ ಓಪನ್ ಆದಮೇಲೆ. ಈಗ ಬೇಡ ಆಗ ಬೇಡ ಅಂದರೆ ಅವರೆಲ್ಲಿ ಹೋಗ್ಬೇಕು ಹೊಟ್ಟೆಪಾಡಿಗೆ? ಹ್ಞೂ ನೋಡಿ, ಎಷ್ಟು ದೊಡ್ಡ ಅಪಾರ್ಟ್ಮೆಂಟು, ಸ್ವಿಮ್ಮಿಂಗ್ ಪೂಲ್ ಖಾಲಿ ಖಾಲಿ, ಯಾರು ಯೂಸ್ ಮಾಡೋಂಗಿಲ್ಲ. ಹ್ಞೂ ಇದಕ್ಕೆ ಏನು ಮಾಡಬೇಕು? ನಿಜ ತಾನೇ? ನೋಡಿ, ಎಷ್ಟು ಚೆನ್ನಾಗಿರೋ ಸುಮಧುರವಾದ ಗಾರ್ಡನ್ನು, ಮತ್ತು ಅಷ್ಟೇ ಮನಸ್ಸಲ್ಲಿ ಮನಸ್ಸಾಗಿ ಸೋತಂತಹ ಗಿಡ ಮರಗಳು. ಹೂ ನೋಡಿ ಎಷ್ಟು ಚೆನ್ನಾಗಿ ರಾಜ ರಾರಾಜಿಸ್ತಾ ಇದ್ದಾವೆ. ಹ್ಞೂ ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನವಳೆಂದು, ಮಾಯದ ಲೋಕದಿಂದ. ಅಲ್ಲ, ಆ ಸಾಂಗಿಗೂ ಈ ಗಿಡ.